ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ಇಂದಿನ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಆ, ಇಸ್ಲಾಂ ಧರ್ಮದಲ್ಲಿ ಒಂದು ವಿಷಯ ಇದೆ, ನೋಡಕ್ಕೆ ತುಂಬಾ ಸರಳ ಅನ್ಸುತ್ತೆ, ಅದೇ ಅದರ ಹಿಂದೆ ಬಹಳ ಆಳವಾದ ಅರ್ಥ ಮತ್ತೆ ಪುಣ್ಯ ಇದೆ. ಅದೇ ರೋಗಿಗಳನ್ನು ಭೇಟಿ ಮಾಡುವುದು. ಅರೇಬಿಕ್ನಲ್ಲಿ ಇಯಾದತ್ ಅಲ್ ಮರೀಜ್ ಅಂತ ಹೇಳ್ತಾರೆ. ಈಗ ಪ್ರಶ್ನೆ ಏನಂದ್ರೆ, ಇದು ಕೇವಲ ಒಂದು ಸಮಾಜದ ಒಳ್ಳೆಯ ನಡವಳಿಕೆಯನ ಅಥವಾ ಇದಕ್ಕೂ ಮಿಗಿಲಾದ ಏನಾದರೂ ಆಧ್ಯಾತ್ಮಿಕ ಮಹತ್ವ, ಅಲ್ಲಾಹಿನ ಕಡೆಯಿಂದ ವಾಗ್ದಾನಗಳಿದೆಯಾ? ಈ ವಿಷಯದ ಬಗ್ಗೆ ಮಾತಾಡೋಕೆ ನಮ್ಮತ್ರ ಒಂದು ಮುಖ್ಯವಾದ ಆಧಾರ ಇದೆ. ಹಜ್ರತ್ ಅಲಿ ರದಿಯಲ್ಲಾಹು ಅನ್ಹು ಅವರಿಂದ ವರದಿಯಾದ ಒಂದು ಪ್ರವಾದಿ ವಚನ. ಇದು ಪ್ರಸಿದ್ಧ ಗ್ರಂಥ ಜಾಮಿಯಾ ಅತ್-ತಿರ್ಮಜಿ ಇದೆಯಲ್ಲ, ಅದರಲ್ಲಿ ದಾಖಲಾಗಿದೆ. ಹದೀಸ್ ನಂಬರ್ ನೈನ್ ಸಿಕ್ಸ್ಟಿ ನೈನ್. ಅದರ ಜೊತೆಗೆ ಈ ಹದೀಸ್ನ ಒಂದು ವಿವರಣೆ, ಅಂದ್ರೆ ಬಯಾನ್ ಅಂತಾರಲ್ಲ, ಅದನ್ನು ನಾವು ನೋಡೋಣ. ನಮ್ಮ ಉದ್ದೇಶ ಏನು? ಈ ಸರಳ ಕೆಲಸದ ಹಿಂದಿನ ಆಳವಾದ ತತ್ವಗಳನ್ನ ಅರ್ಥ ಮಾಡ್ಕೊಳ್ಳೋದು, ಇದಕ್ಕೆ ಅಲ್ಲಾಹನ ಕೊಟ್ಟಿರೋ ದೊಡ್ಡ ದೊಡ್ಡ ಪ್ರತಿಫಲಗಳನ್ನು ತಿಳ್ಕೊಳ್ಳೋದು, ಮತ್ತೆ ಮುಖ್ಯವಾಗಿ ನಮ್ಮ ದಿನನಿತ್ಯದ ಬದುಕಿಗೆ ಇದರಿಂದ ಏನು ಪಾಠ ಸಿಗುತ್ತೆ ಅಂತ ನೋಡೋದು. ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲಿಗೆ ಆ ಮೂಲ ಹದೀಸ್ ಏನಿದೆ ಅಂತ ನೋಡೋಣ. ಹಜ್ರತ್ ಅಲಿ ರದಿಯಲ್ಲಾಹು ಅನ್ಹು ಅವರು ನೇರವಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಂದ ಕೇಳಿದ್ದನ್ನ ಹೇಳ್ತಾರೆ. ಏನಂದ್ರೆ, ಒಬ್ಬ ಮುಸ್ಲಿಂ ತನ್ನ ಇನ್ನೊಬ್ಬ ಮುಸ್ಲಿಂ ಸಹೋದರ ಅನಾರೋಗ್ಯದಲ್ಲಿ ಇದ್ದಾಗ ಬೆಳಗ್ಗೆ ಹೊತ್ತು ಹೋಗಿ ಭೇಟಿ ಮಾಡಿದ್ರೆ ಸಂಜೆಯವರೆಗೂ ಎಷ್ಟು ಗೊತ್ತಾ? ಬರೋಬ್ಬರಿ ಎಪ್ಪತ್ತು ಸಾವಿರ ಫರಿಷ್ಠೆಗಳು, ದೇವದೂತರಲ್ವಾ, ಅವರು ಆ ಭೇಟಿ ಕೊಟ್ಟ ವ್ಯಕ್ತಿಗಾಗಿ ದುವಾ ಮಾಡ್ತಾರಂತೆ, ಪ್ರಾರ್ಥನೆ. ಅಷ್ಟೇ ಅಲ್ಲ, ಒಂದು ವೇಳೆ ಸಂಜೆ ಹೋದ್ರೆ ಆಗ ಮರುದಿನ ಬೆಳಗಿನ ಜಾವದವರೆಗೂ ಮತ್ತೆ ಎಪ್ಪತ್ತು ಸಾವಿರ ಫರಿಷ್ಠೆಗಳು ಅವನಿಗಾಗಿ ದುವಾ ಮಾಡ್ತಾನೇ ಇರ್ತಾರೆ. ಇದು ಮುಗಿಲಿಲ್ಲ. ಇದರ ಅಂತಿಮ ಅತಿ ದೊಡ್ಡ ಪ್ರತಿಫಲ ಏನಪ್ಪಾ ಅಂದ್ರೆ, ಸ್ವರ್ಗದಲ್ಲಿ ಜನ್ನತ್ನಲ್ಲಿ ಒಂದು ಸುಂದರವಾದ ತೋಟ, ಒಂದು ಬಾಗ್. ಇದು ಕೇಳಿ ನಿಜ ಹೇಳ್ಬೇಕಂದ್ರೆ ಒಂಥರ ಆಶ್ಚರ್ಯ ಆಗತ್ತೆ. ಇಷ್ಟು ಸಣ್ಣ ಕೆಲ್ಸಕ್ಕೆ ಇಷ್ಟೊಂದಾ?
ಹೌದು, ಖಂಡಿತ ಆಶ್ಚರ್ಯ ಆಗುತ್ತೆ. ನೋಡಿ, ಈ ಹದೀಸ್ ಇದೆಯಲ್ಲ, ಇದರ ಮಹತ್ವ ನಿಜಕ್ಕೂ ತುಂಬಾ ದೊಡ್ಡದು. ಮೊದಲನೇದಾಗಿ ನೀವ್ ಹೇಳಿದ ಹಾಗೆ ಇದು ಜಾಮಿಯತ್ ಅತ್ ತಿರ್ಮಿಜಿಯಲ್ಲಿದೆ. ಇಮಾಮ್ ತಿರ್ಮಿಜಿ ಅಂದ್ರೆ ಸಾಮಾನ್ಯರಲ್ಲ, ಅವರು ಮಹಾನ್ ಹದೀಸ್ ಪಂಡಿತರು. ಅವರಿದನ್ನ ಸಹಿ ಅಂತ ಹೇಳಿದ್ದಾರೆ. ಅಂದ್ರೆ ಇದು ದೃಢವಾದ, ನಂಬಿಕೆಗೆ ಅರ್ಹವಾದ ಹದೀಸ್, ಸುಮ್ನೆ ಕಟ್ಟುಕಥೆ ಅಲ್ಲ. ಇಲ್ಲಿ ಆ, ಕುತೂಹಲದ ವಿಷಯ ಅಂದ್ರೆ ನೀವು ಗುರ್ತಿಸಿದ ಹಾಗೆ ಕೆಲಸ ಎಷ್ಟು ಸಣ್ಣದು. ಕಷ್ಟದಲ್ಲಿರೋ ಒಬ್ಬ ಸಹೋದರನನ್ನ ಹೋಗಿ ನೋಡೋದು, ಯೋಗಕ್ಷೇಮ ವಿಚಾರಿಸೋದು, ಅದಕ್ಕೆ ಸಿಗೋ ಪ್ರತಿಫಲ ಎಪ್ಪತ್ತು ಸಾವಿರ FarishtagalaDua. ಇದು ಕೇವಲ ಸಂಖ್ಯೆ ಅಲ್ಲ, ಇದರ ಅರ್ಥ ಅಲ್ಲಾಹಿನ ಕಡೆಯಿಂದ ಅಪಾರವಾದ ಕರುಣೆ, ಕ್ಷಮೆ, ಬರಕತ್ ಅಂದ್ರೆ ಆಶೀರ್ವಾದ ಸಿಗುತ್ತೆ ಅನ್ನೋದರ ಸಂಕೇತ. ಈ ಹದೀಸ್ನ ಒಂದು ಸೌಂದರ್ಯ ನೋಡಿ, ಈ ಲೋಕದಲ್ಲಿ ನಾವು ತೋರ್ಸೋ ಸ್ವಲ್ಪ ಕರುಣೆಯನ್ನ ಪರಲೋಕದ ಶಾಶ್ವತವಾದ ಅತಿ ದೊಡ್ಡ ಬಹುಮಾನವಾದ ಸ್ವರ್ಗದ ತೋಟಕ್ಕೆ ನೇರವಾಗಿ ಜೋಡಿಸ್ತೆ. ನಮ್ಮ ಸಣ್ಣ ಪ್ರಯತ್ನಕ್ಕೂ ಅಲ್ಲಾ ಎಷ್ಟು ಬೆಲೆ ಕೊಡ್ತಾನೆ ಅನ್ನೋಕೆ ಇದೊಂದು ಸಾಕ್ಷಿಯಲ್ವಾ?
ನಿಜ ನಿಜ. ಆ ಪ್ರತಿಫಲದ ಪ್ರಮಾಣವೇ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಸರಿ, ಈಗ ಆ ಹದೀಸ್ನ ವಿವರಣೆ ಕಡೆ ಹೋಗೋಣ. ಬಯಾನ್ ಅಂತ ಹೇಳಿದ್ರಲ್ಲ, ಅದು ಇದರ ಆಳವಾದ ಸಂದೇಶವನ್ನ ತಿಳಿಸತ್ತೆ ಅಂತ. ಆ ವಿವರಣೆಯ ಒಂದು ಮುಖ್ಯ ಅಂಶ ಏನಂದ್ರೆ, ಇಸ್ಲಾಂ ಅಂದ್ರೆ ಬರೀ ನಮಾಜ್, ರೋಜಾ, ಜಕಾತ್, ಹಜ್ ಅಷ್ಟೇ ಅಲ್ಲ. ಅದು ಮಾನವೀಯತೆ, ಪ್ರೀತಿ, ಕರುಣೆ, ಸಹಾನುಭೂತಿ ಇವೆಲ್ಲವನ್ನೂ ಕಲಿಸೋ ಧರ್ಮ ಅಂತ ಹೇಳುತ್ತೆ. ಅಂದ್ರೆ ನಮ್ಮ ಧಾರ್ಮಿಕ ಆಚರಣೆಗಳು ಮುಖ್ಯನೇ, ಆದರೆ ಅದರ ಜೊತೆಗೆ ನಮ್ಮ ನಡತೆ, ನಮ್ಮ ಮನಸ್ಸಿನ ಭಾವನೆಗಳು, ನಾವು ಬೇರೆಯವರ ಕಷ್ಟಕ್ಕೆ ಹೇಗೆ ಸ್ಪಂದಿಸ್ತೀವಿ ಅನ್ನೋದು ಕೂಡ ಅಷ್ಟೇ ಅಥವಾ ಅದಕ್ಕಿಂತ ಹೆಚ್ಚು ಮುಖ್ಯ ಅನ್ನೋ ಥರ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಈ ರೋಗಿಯ ಭೇಟಿ, ಇಯಾದತ್ ಅಲ್ ಮರೀಜ್ ಇದೆಯಲ್ಲ, ಇದು ಈ ಮಾನವೀಯ ಮುಖಕ್ಕೆ ಒಂದು ಒಳ್ಳೆಯ ಉದಾಹರಣೆ. ನಮ್ಮ ಸಹೋದರನ ನೋವಲ್ಲಿ ನಾವು ಭಾಗಿಯಾದಾಗ ನಾವು ಬರೀ ಅವರಿಗೆ ಸಮಾಧಾನ ಹೇಳ್ತಿಲ್ಲ, ಬದಲಿಗೆ ಅಲ್ಲಾಹನ ಗುಣಗಳಾದ ಅರ್ ರಹ್ಮಾನ್, ಅರ್ ರಹೀಂ, ದಯಾಮಯ, ಕರುಣಾಮಯಿ ಇವುಗಳನ್ನು ನಮ್ಮ ಜೀವನದಲ್ಲಿ ತೋರ್ಸೋಕೆ ಪ್ರಯತ್ನ ಪಡ್ತಿದ್ದೀವಿ.
ಹೌದು ಹೌದು. ಇದನ್ನ ಇನ್ನೊಂದ್ ರೀತಿ ಹೇಳೋದಾದ್ರೆ, ರೋಗಿಯನ್ನ ಭೇಟಿ ಮಾಡೋದಿದೆಯಲ್ಲ, ಇದನ್ನ ಇಸ್ಲಾಮಲ್ಲಿ ಒಂದು ಇಬಾದತ್ ಅಂತ ಪರಿಗಣಿಸ್ತಾರೆ. ಇಬಾದತ್ ಅಂದ್ರೆ ಏನು? ಆರಾಧನೆ. ಬರೀ ನಮಾಜ್, ದುವಾ ಮಾತ್ರ ಅಲ್ಲ, ಅಲ್ಲಾಹನ ಮೆಚ್ಚುಗೆ ಪಡಿಬೇಕು ಅನ್ನೋ ಉದ್ದೇಶದಿಂದ ಮಾಡೋ ಪ್ರತಿಯೊಂದು ಒಳ್ಳೆ ಕೆಲ್ಸ. ಅದು ದಯೆ ಇರ್ಬೋದು, ಕರುಣೆ ಇರ್ಬೋದು, ಸಹಾಯ ಇರ್ಬೋದು, ಎಲ್ಲವೂ ಇಬಾದತ್ತಾಗುತ್ತೆ. ಮತ್ತೆ ಇದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸುನ್ನತ್ ಕೂಡ ಹೌದು. ಸುನ್ನತ್ ಅಂದ್ರೆ ಅವರ ಜೀವನ ವಿಧಾನ, ಅವರ ಅಭ್ಯಾಸ. ಅವರು ತಾವೇ ಸ್ವತಃ ಯಾರಿಗೇ ಆಗ್ಲಿ ಆರೋಗ್ಯ ಸರಿಯಿಲ್ಲ ಅಂದ್ರೆ ಹೋಗಿ ಭೇಟಿ ಮಾಡ್ತಿದ್ರು. ಅವರು ಯಾವ ಧರ್ಮದವರು ಅಂತ ನೋಡ್ತಿರ್ಲಿಲ್ಲ, ಹೋಗಿ ಸಾಂತ್ವನ ಹೇಳ್ತಿದ್ರು, ಅವರಿಗಾಗಿ ಪ್ರಾರ್ಥನೆ ಮಾಡ್ತಿದ್ರು. ಹಾಗಾಗಿ ನಮಗಿದು ಒಂದ್ ರೀತಿ ಅನುಸರಿಸ್ಬೇಕಾದ ದಾರಿ, ಬಹುತೇಕ ಒಂದು ಆಧ್ಯಾತ್ಮಿಕ ಕರ್ತವ್ಯ ಇದ್ದಾಗೆ. ಕೆಲವರು ಇದನ್ನ ವಾಜಿಬ್ ಅಲ್ ಕಿಫಾಯ ಅಂತಾರೆ, ಅಂದ್ರೆ ಸಮಾಜದಲ್ಲಿ ಯಾರಾದ್ರೂ ಮಾಡಿದ್ರೆ ಎಲ್ರ ಮೇಲಿನ ಹೊಣೆ ತೀರತ್ತೆ ಅಂತ. ಇದರ ಪರಿಣಾಮ ಯೋಚನೆ ಮಾಡಿ, ಆ ರೋಗಿಗೆ ಎಂಥ ಧೈರ್ಯ ಬರುತ್ತೆ, ಸಮಾಧಾನ ಸಿಗುತ್ತೆ. ನಾನು ಕಷ್ಟದಲ್ಲಿ ಒಬ್ಬಂಟಿಯಲ್ಲ, ನನ್ನ ಜನ ನನ್ನ ಜೊತೆ ಇದ್ದಾರೆ ಅನ್ನೋ ಭಾವನೆ ಇದೆಯಲ್ಲ, ಅದು ಅವರ ನೋವನ್ನ ಸ್ವಲ್ಪನಾದ್ರೂ ಕಡಿಮೆ ಮಾಡ್ಬೋದು. ಪ್ರವಾದಿಯವರು ರೋಗಿಗಳನ್ನ ಭೇಟಿ ಮಾಡಿ ಲಾಬಸ ತಹೂರುನ್ ಇನ್ಶಾಲ್ಲಾ ಅಂತ ಹೇಳ್ತಿದ್ರು. ಅಂದ್ರೆ ಚಿಂತೆ ಮಾಡ್ಬೇಡಿ, ಅಲ್ಲ ಇಚ್ಛಿಸಿದ್ರೆ ಈ ಕಾಯಿಲೆ ನಿಮ್ಮ ಪಾಪಗಳನ್ನ ತೊಳೆದು ಶುದ್ಧ ಮಾಡುತ್ತೆ ಅಂತ ಧೈರ್ಯ ತುಂಬ್ತಿದ್ರು. ಇನ್ನು ಭೇಟಿ ಮಾಡೋ ನಮಗೂ ಲಾಭ ಇದೆಯಲ್ಲ, ಆ ಕ್ಷಣದಲ್ಲಿ ನಮ್ಮ ಮನಸ್ಸಲ್ಲಿ ವಿನಮ್ರತೆ ಬರುತ್ತೆ, ಕೃತಜ್ಞತೆ ಬರುತ್ತೆ, ಆರೋಗ್ಯದ ಬೆಲೆ ಗೊತ್ತಾಗುತ್ತೆ. ಜೊತೆಗೆ ಹದೀಸ್ನಲ್ಲಿ ಹೇಳಿದ ಹಾಗೆ ಅಷ್ಟು ದೊಡ್ಡ ಪುಣ್ಯ, ಸವಾಬ್ ಸಿಗುತ್ತೆ.
ಹೌದು, ನೀವು ಹೇಳಿದ್ದು ಸರಿ. ಆದ್ರೆ ಈಗಿನ ಫಾಸ್ಟ್ ಲೈಫ್ನಲ್ಲಿ ಕೆಲವರು ಹೀಗನ್ಕೋಬೋದು, ಓಕೆ, ಭೇಟಿ ಮಾಡಿದ್ರೆ ಪುಣ್ಯ, ಫರಿಷ್ಠೆಗಳು ದುವಾ ಮಾಡ್ತಾರೆ, ಸ್ವರ್ಗದಲ್ಲಿ ತೋಟ, ಇದ್ಯಾವುದೋ ಒಂಥರ ಸ್ಪಿರಿಚುವಲ್ ಪ್ರಾಫಿಟ್ ಲೆಕ್ಕಾಚಾರ ಥರ ಆಯ್ತಲ್ಲ ಅಂತ. ಈ ಲಾಭದ ಆಚೆಗೇನಿದೆ? ಇದರ ನಿಜವಾದ ಆತ್ಮ, ಅದರ ಆಳ, ಅದನ್ನ ಹೇಗೆ ಅರ್ಥ ಮಾಡ್ಕೋಬೋದು?
ಹಾ, ಅದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಖಂಡಿತ ಪ್ರತಿಫಲದ ಆಸೆ ಇಟ್ಕೊಂಡು ಒಳ್ಳೇದ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಅಲ್ಲಾನೇ ಅದನ್ನ ಪ್ರೋತ್ಸಾಹ ಮಾಡ್ತಾನೆ. ಆದ್ರೆ ರೋಗಿಯ ಭೇಟಿಯ ನಿಜವಾದ ಸೌಂದರ್ಯ ಇರೋದು ಕೇವಲ ಆ ಪ್ರತಿಫಲದಲ್ಲಿ ಅಲ್ಲ, ಅದರ ಹಿಂದಿರೋ ಭಾವನೆಯಲ್ಲಿ. ಅದು ಸಹಾನುಭೂತಿ, ಕರುಣೆ, ಮಾನವೀಯತೆ. ಆ ಬಯಾನ್ ಹೇಳೋ ಹಾಗೆ ಇಸ್ಲಾಂ ಮಾನವೀಯತೆಯ ಧರ್ಮ. ಒಬ್ಬ ಮನುಷ್ಯನ ನೋವು ನೋಡಿ ಮರುಗೋದು, ಅವನಿಗೆ ಸಮಾಧಾನ ಹೇಳೋಕ್ ಹೋಗೋದು, ಇದು ನಮ್ಮೊಳಗಿರೋ ಮಾನವೀಯತೆಯ ಪ್ರಕಟಣೆ. ನಾವು ಭೇಟಿ ಕೊಟ್ಟಾಗ ಆ ರೋಗಿಯ ಮುಖದಲ್ಲಿ ಒಂದು ಸಣ್ಣ ನಗು ಬಂದ್ರೆ, ಅವರಿಗೆ ಸ್ವಲ್ಪ ಧೈರ್ಯ ಬಂದ್ರೆ, ಅದೇ ಒಂದು ದೊಡ್ಡ ಪ್ರತಿಫಲ ಅಲ್ವಾ? ಅದು ಅಲ್ಲಾನಿಗೆ ತುಂಬಾ ಇಷ್ಟ ಆಗೋ ಕೆಲ್ಸ. ಜೊತೆಗೆ ನಮಗೆ, ಅಂದ್ರೆ ಭೇಟಿ ಕೊಡೋ ನಮಗೆ ಆರೋಗ್ಯದ ಬೆಲೆ ಗೊತ್ತಾಗತ್ತೆ ಅಲ್ವಾ? ನಮ್ಮ ಆರೋಗ್ಯಕ್ಕೆ ಅಲ್ಲಾನಿಗೆ ಶುಕರ್ ಹೇಳೋಕೆ ಪ್ರೇರಣೆ ಸಿಗುತ್ತೆ. ಜೀವನ ಎಷ್ಟು ಅಶಾಶ್ವತ ಅನ್ನೋ ಅರಿವು ಬರುತ್ತೆ. ಇದೆಲ್ಲ ನಮ್ಮನ್ನ ವಿನಮ್ರರನ್ನಾಗಿ ಮಾಡುತ್ತೆ, ನಮ್ಮ ಹೃದಯ ಮೃದು ಆಗತ್ತೆ. ಹಾಗಾಗಿ ಇದು ಕೇವಲ ಒಂದು ಕೊಡುಕೊಳ್ಳೋ ವ್ಯವಹಾರ ಅಲ್ಲ, ಇದು ನಮ್ಮನ್ನ ನಮ್ಮನ್ನೇ ಉತ್ತಮ ಮನುಷ್ಯರನ್ನಾಗಿ, ಉತ್ತಮ ಮುಸ್ಲಿಮರನ್ನಾಗಿ ಮಾಡೋಂದು ಪ್ರಕ್ರಿಯೆ.
ಅದ್ಭುತವಾಗಿ ವಿವರಿಸಿದ್ರಿ. ಈಗ ಆ ನಿರ್ದಿಷ್ಟ ಪ್ರತಿಫಲಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ಸಪ್ಪತ್ತ ಸಾವಿರ ಫರಿಷ್ಠೆಗಳ ಪ್ರಾರ್ಥನೆ ಮತ್ತು ಸ್ವರ್ಗದಲ್ಲಿ ಒಂದು ತೋಟ. ಈ ಸಂಖ್ಯೆ, ಈ ಬಹುಮಾನ, ಇದಕ್ಕೇನಾದ್ರೂ ವಿಶೇಷ ಅರ್ಥ ಇದೆಯಾ?
ಖಂಡಿತ ಇದೆ. ಮೊದಲು ಆ ಎಪ್ಪತ್ತು ಸಾವಿರ ಸಂಖ್ಯೆ. ಅರಬಿ ಭಾಷೆಯಲ್ಲಿ ಸಬೈನ್ ಅಲ್ಫ್. ಹದೀಸ್ಗಳ ಭಾಷಾ ಶೈಲಿ ನೋಡಿದ್ರೆ ಈ ತರಹ ದೊಡ್ಡ ಸಂಖ್ಯೆಗಳನ್ನ ಅಕ್ಷರಶಃ ಎಣಿಕೆ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಅಪಾರತೆ, ಅಗಾಧತೆ, ಲೆಕ್ಕವಿಲ್ಲದಷ್ಟು ಅನ್ನೋ ಅರ್ಥದಲ್ಲಿ ಬಳಸ್ತಾರೆ. ಅಂದ್ರೆ ಅಸಂಖ್ಯಾತ ಪವಿತ್ರ ದೇವದೂತರು ಆ ವ್ಯಕ್ತಿಗಾಗಿ ಸತತವಾಗಿ ಪ್ರಾರ್ಥನೆ ಮಾಡ್ತಾರೆ ಅನ್ನೋದ್ರ ಸೂಚನೆ ಇದು. ಅವರ ಸಂಖ್ಯೆಯೇ ಆ ಕೆಲಸದ ಮಹತ್ವವನ್ನ ತೋರ್ಸುತ್ತೆ. ಎರಡನೇದಾಗಿ, FarishtagalaDua ಯಾಕಷ್ಟು ಮುಖ್ಯ? ಫರಿಷ್ಠೆಗಳು ಅಂದ್ರೆ ಅವರು ಪಾಪ ಮಾಡೋ ಜೀವಿಗಳಲ್ಲ, ಅವರು ಯಾವಾಗ್ಲೂ ಅಲ್ಲಾಹನ ಆಜ್ಞೆಯನ್ನ ಪಾಲಿಸ್ತಾರೆ. ಹಾಗಾಗಿ ಅವರ ಪ್ರಾರ್ಥನೆಗಳು ಅಲ್ಲಾಹನಿಗೆ ಬಹಳ ಪ್ರಿಯವಾದವು, ಬೇಗ ಸ್ವೀಕಾರ ಆಗ್ತವೆ ಅಂತ ನಂಬಿಕೆ. ಅಂತಹ ಪವಿತ್ರ ಜೀವಿಗಳು ನಮಗೋಸ್ಕರ, ನಮ್ಮ ಕ್ಷಮೆಗಾಗಿ, ನಮ್ಮ ರಕ್ಷಣೆಗಾಗಿ, ನಮ್ಮ ಜೀವನದಲ್ಲಿ ಬರ್ಕತ್ ಬರ್ಲಿ ಅಂತ ಪ್ರಾರ್ಥಿಸಿದ್ರೆ ಅದರ ಎಫೆಕ್ಟ್ ಎಷ್ಟಿರ್ಬೇಕಾ? ಅದು ಅಲ್ಲಾಹನ ವಿಶೇಷ ಕರುಣೆ, ಅನುಗ್ರಹದ ಸಂಕೇತ.
ಇನ್ನು ಮೂರನೇದು ಸ್ವರ್ಗದಲ್ಲಿ ಒಂದ ತೋಟ. ಜನ್ನತ್ ಅಂದ್ರೆ ಮುಸ್ಲಿಮರ ನಂಬಿಕೆ ಪ್ರಕಾರ ಅದು ಶಾಶ್ವತ ಸುಖ, ಶಾಂತಿ, ಆನಂದ ಇರೋ ಜಾಗ. ಅಲ್ಲಿ ಒಂದು ತೋಟ ಸಿಗುತ್ತೆ ಅಂದ್ರೆ ಈ ಭೂಮಿ ಮೇಲೆ ನಾವು ಮಾಡಿದ ಒಂದು ಸಣ್ಣ ನಿಸ್ವಾರ್ಥ ಕರುಣೆಯ ಕೆಲಸಕ್ಕೆ ಅಲ್ಲಾ ಕೊಡೋ ಶಾಶ್ವತವಾದ ಅತ್ಯಮೂಲ್ಯವಾದ ಗೌರವದ ಸಂಕೇತ. ಇದು ನಂಬಿಕೆ ಇರೋರಿಗೆ ಒಂದು ದೊಡ್ಡ ಮೋಟಿವೇಶನ್. ನಮ್ಮ ಸಣ್ಣ ಪ್ರಾಮಾಣಿಕ ಕೆಲಸಗಳು, ವಿಶೇಷವಾಗಿ ಬೇರೆಯವರ ಕಷ್ಟದಲ್ಲಿ ನಾವು ತೋರ್ಸೋ ಕರುಣೆ, ಪರಲೋಕದಲ್ಲಿ ಅಲ್ಲಾನ ಹತ್ರ ದೊಡ್ಡ ಸ್ಥಾನ, ದೊಡ್ಡ ಪ್ರತಿಫಲ ತಂದುಕೊಡ್ಬಲ್ಲದು. ಇದು Quran ನ ಮೂಲ ತತ್ವಕ್ಕೂ ಸರಿಹೊಂದುತ್ತೆ. ನೀವು ನಿಮಗಾಗಿ ಯಾವ ಒಳ್ಳೆಯದನ್ನ ಮುಂದೆ ಕಳಿಸ್ತೀರೋ ಅದನ್ನ ಅಲ್ಲಾನ ಬಳಿ ಕಂಡುಕೊಳ್ತೀರಿ ಅನ್ನೋ ಆಶಯ ಇದೆಯಲ್ಲ, ಹಾಗೆ.
ಸ್ಪಷ್ಟವಾಯಿತು. ಇಷ್ಟು ಒಳ್ಳೆ ಪ್ರತಿಫಲಗಳ ಜೊತೆಗೆ ಈ ಆಚರಣೆ ನಮ್ಮ ದಿನನಿತ್ಯದ ಜೀವನಕ್ಕೆ ಬೇರೆ ಯಾವ ಪಾಠಗಳನ್ನು ಕೊಡುತ್ತೆ? ಮೂಲದಲ್ಲಿ ಕೆಲವು ಮುಖ್ಯ ಪಾಠಗಳನ್ನು ಹೇಳಿದ್ರಲ್ಲ, ಅವುಗಳನ್ನು ಸ್ವಲ್ಪ ನೋಡೋಣವಾ?
ಖಂಡಿತ. ಮೊದಲನೆಯ ಪಾಠ ಬೇರೆಯವರ ನೋವನ್ನು ಅರಿಯುವುದು, ಅದರಲ್ಲಿ ಭಾಗಿಯಾಗುವುದು. ಪ್ರವಾದಿ ಸಲಲಾಹು ಅಲೈಹಿ ವಸಲ್ಲಂ ಅವರ ಒಂದು ಪ್ರಸಿದ್ಧ ಮಾತಿದೆ, ಮುಸ್ಲಿಂ ಉಮ್ಮ ಅಂದ್ರೆ ಸಮುದಾಯ ಒಂದೇ ದೇಹ ಇದ್ದ ಹಾಗೆ. ದೇಹದ ಒಂದು ಭಾಗಕ್ಕೆ ನೋವಾದ್ರೆ ಇಡೀ ದೇಹಕ್ಕೆ ಜ್ವರ ಬರುತ್ತೆ, ನಿದ್ದೆ ಬರಲ್ಲ. ರೋಗಿಯ ಭೇಟಿ ಈ ತತ್ವವನ್ನ ಆಚರಣೆಗೆ ತರೋ ಒಂದು ದಾರಿ. ನಮ್ಮ ಸಹೋದರನ ನೋವು ನಮ್ಮ ನೋವು ಅಂತ ತಿಳಿಯೋದು, ಅವರ ಕಷ್ಟದಲ್ಲಿ ಜೊತೆ ನಿಲ್ಲೋದು, ಇದು ನಮ್ಮ ನಡುವಿನ ಪ್ರೀತಿ, ಬಾಂಧವ್ಯವನ್ನ ಗಟ್ಟಿ ಮಾಡುತ್ತೆ.
ಎರಡನೆಯ ಪಾಠ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸುನ್ನತ್ನ ಅನುಸರಣೆ. ನಾವಾಗ್ಲೇ ಮಾತಾಡಿದ್ವಿ, ಇದು ಪ್ರವಾದಿಯವರ ಅಭ್ಯಾಸವಾಗಿತ್ತು. ಅವರ ದಾರಿಯಲ್ಲಿ ನಡೆಯೋದು, ಅವರ ಮಾದರಿಯನ್ನ ಅನುಸರಿಸೋದು ನಮ್ಮ ಈಮಾನ್ ಅಂದ್ರೆ ನಂಬಿಕೆ ಮತ್ತೆ ಅಲ್ಲಾಹನ ಮೇಲಿನ ಪ್ರೀತಿಯನ್ನು ತೋರಿಸೋ ಒಂದು ರೀತಿ. ಅವರ ಸುನ್ನತ್ನಲ್ಲಿ ನಮಗೆ ಇಹದಲ್ಲೂ ಪರದಲ್ಲೂ ಯಶಸ್ಸಿದೆ.
ಮೂರನೇದು, ಅಪಾರ ದುವಾ ಪಡೆಯುವ ಅವಕಾಶ. ನಮ್ಗೋಸ್ಕರ ಎಪ್ಪತ್ತು ಸಾವಿರ ಪವಿತ್ರ ಫರಿಷ್ತೆಗಳು ಪ್ರಾರ್ಥನೆ ಮಾಡೋದು ಅಂದ್ರೆ ಅದು ಸಣ್ಣ ವಿಷಯನ ಅಲ್ಲವೇ ಅಲ್ಲ. ನಮ್ಮ ಸ್ವಂತ ಪ್ರಾರ್ಥನೆಗಳಲ್ಲಿ ಎಷ್ಟೋ ತಪ್ಪುಗಳಿರ್ಬೋದು, ಕೊರತೆಗಳಿರ್ಬೋದು. ಆದ್ರೆ ಫರಿಷ್ತೆಗಳ ಪ್ರಾರ್ಥನೆ ಪರಿಶುದ್ಧವಾದದ್ದು. ಅಂಥ ಪ್ರಾರ್ಥನೆಯ ಫಲ ಪಡೆಯೋಕೆ ಇದೊಂದು ಸುಲಭ ದಾರಿ.
ಮತ್ತೆ ನಾಲ್ಕನೇ ಪಾಠ, ಜನ್ನತ್ನ ಮಹಾಪ್ರತಿಫಲ. ಈ ದುನಿಯಾದಲ್ಲಿ ನಾವು ಮಾಡೋ ಸಣ್ಣ ಸಣ್ಣ ನಿಸ್ವಾರ್ಥ ಕೆಲಸಗಳು ಕೂಡ ಪರಲೋಕದಲ್ಲಿ ಸ್ವರ್ಗದ ಬಾಗಿಲು ತೆರೆಯೋಕೆ ಕಾರಣ ಆಗ್ಬೋದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಇದು ನಮ್ಮನ್ನ ಯಾವಾಗಲೂ ಒಳ್ಳೆ ಕೆಲಸ ಮಾಡೋಕೆ ಪ್ರೇರೇಪಿಸುತ್ತೆ.
ತುಂಬಾ ಮುಖ್ಯ. ಒಬ್ಬರನ್ನೊಬ್ಬರು ಭೇಟಿ ಮಾಡೋದು, ಯೋಗಕ್ಷೇಮ ಕೇಳೋದು, ಕಷ್ಟದಲ್ಲಿ ಸಮಾಧಾನ ಹೇಳೋದು, ಇವೆಲ್ಲ ಸಮಾಜದಲ್ಲಿ ಬಾಂಧವ್ಯ, ನಂಬಿಕೆ, ಕಾಳಜಿಯನ್ನ ಜಾಸ್ತಿ ಮಾಡುತ್ತೆ. ಎಲ್ಲರೂ ಅವರವರ ಪಾಡಿಗೆ ಬದುಕೋ ಈ ಕಾಲದಲ್ಲಿ ಇಂಥ ಆಚರಣೆಗಳು ನಮ್ಮನ್ನ ಮತ್ತೆ ಮನುಷ್ಯರನ್ನಾಗಿ, ಒಂದು ಸಮಾಜವಾಗಿ ಒಂದುಗೂಡಿಸ್ತವೆ.
ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ರೋಗಿಯನ್ನ ನೋಡ್ದಾಗ ನಮ್ಗೆ ಆರೋಗ್ಯದ ಬೆಲೆ ಗೊತ್ತಾಗುತ್ತೆ. ನಾವು ಎಷ್ಟೋ ಸರಿ ನಮ್ಮ ಹೆಲ್ತ್ನ ಟೇಕನ್ ಫಾರ್ ಗ್ರಾಂಟೆಡ್ ತಗೊಂತೀವಿ. ಆದ್ರೆ ಇನ್ನೊಬ್ರ ಕಷ್ಟ ನೋಡ್ದಾಗ ಅಲ್ಲಾ ನಮ್ಗೆ ಕೊಟ್ಟಿರೋ ಈ ಆರೋಗ್ಯ ಅನ್ನೋ ನ್ಯಾಮತ್ ಅಂದ್ರೆ ಅನುಗ್ರಹಕ್ಕೆ ನಾವು ಕೃತಜ್ಞರಾಗ್ತೀವಿ. ಹಾಗೇನೆ ಜೀವನ ಎಷ್ಟು ಅನಿಶ್ಚಿತ, ಅಶಾಶ್ವತ ಅನ್ನೋದನ್ನು ಇದು ನೆನ್ಪಿಸುತ್ತೆ. ಇದೆಲ್ಲ ನಮ್ಮಲ್ಲಿ ವಿನಯ, ತಾಳ್ಮೆ, ದೇವಭಯವನ್ನ ಹೆಚ್ಚಿಸುತ್ತೆ. ಹಾಗಾಗಿ ಇದು ಬರೀ ಪ್ರತಿಫಲಕ್ಕಾಗಿ ಮಾಡೋ ಕೆಲ್ಸ ಅಲ್ಲ, ಬದಲಿಗೆ ಹೆಚ್ಚು ಕರುಣೆ ಇರೋ, ಅರ್ಥಪೂರ್ಣ ಸಂಬಂಧಗಳನ್ನ ಗೌರವಿಸೋ ಸಮಾಜ ಕಟ್ಟೋಕೆ ಇದು ತುಂಬಾ ಅಗತ್ಯ.
ನಿಜಕ್ಕೂ ಇದರ ಸಾಮಾಜಿಕ ಮತ್ತು ವೈಯಕ್ತಿಕ ಪರಿಣಾಮಗಳು ತುಂಬಾ ಆಳವಾದವು. ಮೂಲದಲ್ಲಿರೋ ಕೊನೆಯ ಸಂದೇಶವನ್ನು ಹೇಳೋದಾದ್ರೆ ಅದು ಹೀಗೆ ಹೇಳುತ್ತೆ: ಯಾವಾಗಾದ್ರೂ ನಿಮ್ಮ ಸಂಬಂಧಿಕರು, ಸ್ನೇಹಿತರು, ನೆರೆಹೊರೆಯವರು ಅಥವಾ ಬೇರೆ ಯಾರೇ ಮುಸ್ಲಿಂ ಸಹೋದರ ಅನಾರೋಗ್ಯದಿಂದ ಇದ್ದಾರೆ ಅಂತ ಸುದ್ದಿ ಬಂದ್ರೆ ತಡ ಮಾಡಬೇಡಿ. ಒಮ್ಮೆ ಹೋಗಿ ಅವರನ್ನ ಭೇಟಿ ಮಾಡಿ, ಅವರ ಆರೋಗ್ಯ ವಿಚಾರಿಸಿ, ಮತ್ತೆ ಅಲ್ಲಾಹನಲ್ಲಿ ಅವರಿಗಾಗಿ ಶಿಫಾಯೇ ಕಾಮಿಲ ಅಂದ್ರೆ ಸಂಪೂರ್ಣ ಬೇಗನೆ ಗುಣ ಆಗ್ಲಿ ಅಂತ ಮನಪೂರ್ವಕವಾಗಿ ದ್ವಾ ಮಾಡಿ. ಈ ಒಂದು ಸಣ್ಣ ಕೆಲಸ ರೋಗಿಗೆ ಸಮಾಧಾನ ಕೊಡುತ್ತೆ, ಜೊತೆಗೆ ಭೇಟಿ ಕೊಟ್ಟ ನಿಮ್ಗೂ ಸ್ವರ್ಗದ ತೋಟಗಳ ಬಾಗಿಲು ತೆರೆಯುವಂತ ಅಮೂಲ್ಯವಾದ ಅಮಲ್ ಅಂದ್ರೆ ಸತ್ಕಾರ್ಯ ಆಗುತ್ತೆ.
ಆ ಈಗಿನ ಕಾಲದ ಚಾಲೆಂಜ್ಗಳ ಬಗ್ಗೆನೂ ಯೋಚಿಸ್ಬೇಕಲ್ವಾ? ಈಗಿನ ಬ್ಯುಸಿ ಲೈಫ್, ದೂರ ದೂರ ಇರೋದು, ಕೆಲವೊಮ್ಮೆ ಈ ಸಾಂಕ್ರಾಮಿಕ ರೋಗಗಳ ಭಯ, ಹೀಗೆಲ್ಲ ಇದ್ದಾಗ ಎಲ್ಲರಿಗೂ ಪರ್ಸನಲ್ ಆಗಿ ಹೋಗಿ ಭೇಟಿ ಮಾಡೋಕ್ ಆಗದೇ ಇರಬಹುದು. ಆಗೇನ್ ಮಾಡೋದು? ಖಂಡಿತ ಒಂದ್ ಫೋನ್ ಕಾಲ್ ಮಾಡೋದು ಅಥವಾ ಒಂದ್ ಮೆಸೇಜ್ ಕಳಿಸಿ ಹೇಗಿದ್ದೀರಾ ಅಂತ ಕೇಳೋದು, ಅವ್ರಿಗಾಗಿ ದೂರದಿಂದಲೇ ಪ್ರಾರ್ಥನೆ ಮಾಡೋದು, ಇವೆಲ್ಲವೂ ಒಳ್ಳೇದೇ. ಕನಿಷ್ಠ ಪಕ್ಷ ನಾವು ಅವ್ರ ಬಗ್ಗೆ ಯೋಚಿಸ್ತಿದೀವಿ, ಕಾಳಜಿ ಇದೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಅದೊಂದು ಒಳ್ಳೆ ಶುರುವಾತು. ನಮ್ಮ ನಿಯತ್ ಅಂದ್ರೆ ಉದ್ದೇಶ ಸರಿಯಾಗಿದ್ರೆ ಅದಕ್ಕೂ ಅಲ್ಲಾನ್ ಹತ್ರ ಪ್ರತಿಫಲ ಇದ್ದೇ ಇರುತ್ತೆ. ಆದ್ರೆ ಸಾಧ್ಯವಾದಷ್ಟು ಮಟ್ಟಿಗೆ ಖುದ್ದಾಗಿ ಫಿಸಿಕಲ್ ಆಗಿ ಹೋಗಿ ಭೇಟಿ ಮಾಡೋದಕ್ಕೆ ಇಸ್ಲಾಂ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ. ಯಾಕಂದ್ರೆ ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸುನ್ನತಿನ ಹೆಚ್ಚು ಪೂರ್ತಿಯಾಗಿ ಪಾಲಿಸಿದ ಹಾಗಾಗುತ್ತೆ. ನಮ್ಮ ಉಪಸ್ಥಿತಿ, ನಮ್ಮ ಮುಖದಲ್ಲಿ ಕಾಣೋ ಕರುಣೆ, ನಾವ್ ಹೇಳೋ ಧೈರ್ಯದ ಮಾತು, ರೋಗಿಯ ಕೈ ಹಿಡಿದು ಹೇಳೋ ಸಮಾಧಾನ, ಇದಕ್ಕೆಲ್ಲ ಫೋನ್ ಕಾಲ್ ಅಥವಾ ಮೆಸೇಜ್ನಲ್ಲಿ ಸಿಗದೇ ಇರೋ ಒಂದು ವಿಶೇಷ ಶಕ್ತಿ ಇರುತ್ತೆ, ಪರಿಣಾಮ ಬೇರೆ ಇರುತ್ತೆ. ಅದು ಹೃದಯದಿಂದ ಹೃದಯಕ್ಕೆ ತಲುಪೋ ಮಾತುಕತೆಯಾಗತ್ತೆ. ಅದು ನಿಜವಾದ ಅರ್ಥದಲ್ಲಿ ನಿಸ್ವಾರ್ಥ ಸೇವೆ, ಕರುಣೆಯ ಕ್ರಿಯೆ ಆಗುತ್ತೆ. ಹಾಗಾಗಿ ಸಾಧ್ಯವಿದ್ದಾಗ ಭೇಟಿಗೆ ಮೊದಲ ಆದ್ಯತೆ ಕೊಡೋದು ಯಾವಾಗ್ಲೂ ಉತ್ತಮ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ನಾವು ಏನ್ ಕಲ್ತ್ವಿ? ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಹೇಳೋದಾದ್ರೆ, ರೋಗಿಗಳನ್ನ ಭೇಟಿ ಮಾಡೋದು ಇಯಾದತ್ ಅಲ್ ಮರೀಜ್ ಇಸ್ಲಾಮಲ್ಲಿ ಕೇವಲ ಒಂದು ಸೋಷಿಯಲ್ ಎಟಿಕೇಟ್ ಅಲ್ಲ, ಅದೊಂದು ಗಂಭೀರವಾದ ಇಬಾದತ್, ಆರಾಧನಾ ಕಾರ್ಯ.
ಇದಕ್ಕೆ ಅಲ್ಲಾಹ್ ಅಪಾರವಾದ ಸ್ಪಿರಿಚುವಲ್ ರಿವಾರ್ಡ್ಸ್ ವಾಗ್ದಾನ ಮಾಡಿದ್ದಾನೆ.
ಇಂತ ಬಂತಿ ಮೂಡು ಗುಂಡಲು ನಡೆದ ಮರಣನು ನಾನಕ ಕೂತದ ಚೆನ್ನ ಮಾಡುತ್ತು.
ಲೆಕ್ಕವಿಲ್ಲದಷ್ಟು FarishtagalaDua, ಸ್ವರ್ಗದಲ್ಲಿ ವಿಶೇಷ ಸ್ಥಾನ. ಅಷ್ಟೇ ಅಲ್ಲ, ಇದು ಸಮಾಜಕ್ಕೂ ತುಂಬಾನೇ ಮುಖ್ಯ. ನಮ್ಮ ನಡುವಿನ ಕರುಣೆ, ಪ್ರೀತಿ, ಬಾಂಧವ್ಯವನ್ನ ಬಲಪಡಿಸುತ್ತೆ.
ಮಾನವಿಂಗಲ ಚೀಕ ನಾಡುತ್ತೇನು ಭಾರತೀಯ ಚೀಕಂಗಡಿ ನಾಳು ಗೋತನು ಓಂಕಲಾನಕನು ಕಾದಿಗತ ವಾರಸ್.
ಜೊತೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸುಂದರ ಮಾದರಿಯನ್ನ ಪಾಲಿಸೋ ನಮ್ಮ ಬದ್ಧತೆಯನ್ನ ಇದು ತೋರಿಸುತ್ತೆ.
ಕೊನೆಯದಾಗಿ ಕೇಳುಗರು ತಮ್ಮ ಜೊತೆ ತೆಗೆದುಕೊಂಡು ಹೋಗಲು ಒಂದು ಚಿಂತನೆ.
ಅಲ್ಲಾಹ್ ನಿಂಗೆ ಶಿಫಾ ಕೊಡಲಿ.
ಈ ಹದೀಸ್ನಲ್ಲಿ ಹೇಳಿದ ಹಾಗೆ ಇಂಥ ಸರಳ ಆದರೆ ಇಷ್ಟು ಶಕ್ತಿಶಾಲಿ ಕರುಣೆಯ ಕೆಲಸಗಳನ್ನ ನಮ್ಮ ದಿನನಿತ್ಯದ ಈ ಓಡಾಟದ ಜೀವನದಲ್ಲಿ ನಾವು ಹೇಗೆ ಹೆಚ್ಚು ಅಳವಡಿಸ್ಕೊಳ್ಬೋದು?
ಮರು ಮತ್ತು ರಾಗಿ.
ಇದು ಕೇವಲ ಒಂದು ಧಾರ್ಮಿಕ ಕರ್ತವ್ಯ ಮುಗಿಸೋದಷ್ಟೇ ಅಲ್ಲ, ನಮ್ಮ ಪರ್ಸನಲ್ ಸ್ಪಿರಿಚುವಲ್ ಜರ್ನಿಯನ್ನ ಹೇಗೆ ಶ್ರೀಮಂತಗೊಳಿಸುತ್ತೆ, ನಮ್ಮ ಸಮಾಜದ ಬಂಧಗಳನ್ನ ಬರೀ ಮೇಲ್ನೋಟಕ್ಕೆ ಅಲ್ಲದೆ ಹೃದಯದಿಂದ ಹೇಗೆ ಗಟ್ಟಿ ಮಾಡುತ್ತೆ ಅನ್ನೋದನ್ನ ನಾವು ಸೀರಿಯಸ್ ಆಗಿ ಯೋಚನೆ ಮಾಡಬೇಕಿದೆ. ಮುಖ್ಯವಾಗಿ ಈ ಆಚರಣೆಯ ಹಿಂದಿನ ಕಾರಣವನ್ನ, ಅದರ ಹಿಂದಿನ ಕರುಣೆಯ ತತ್ವವನ್ನ, ಅಲ್ಲಾಹನ ರಹಮತಿನ ಪ್ರತಿಫಲನವನ್ನ ನಾವು ಆಳವಾಗಿ ಅರ್ಥ ಮಾಡ್ಕೊಂಡಾಗ ಅದನ್ನ ನಾವು ಪಾಲಿಸೋ ರೀತಿಯಲ್ಲಿ ಯಾವ ಪಾಸಿಟಿವ್ ಬದಲಾವಣೆಗಳು ಬರ್ಬೋದು, ಇದರ ಬಗ್ಗೆ ಸ್ವಲ್ಪ ಯೋಚನಿಸೋಣ ಅಲ್ವೇ?
ಖಂಡಿತ. ಈ ಅಮೂಲ್ಯವಾದ ಚಿಂತನೆಯೊಂದಿಗೆ ಇಂದಿನ ನಮ್ಮ ಚರ್ಚೆಯನ್ನ ಮುಗಿಸೋಣ. ಅಲ್ಲಾಹು ನಮಗೆಲ್ಲರಿಗೂ ಈ ಸುಂದರವಾದ ಸುನ್ನತನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ತೌಫೀಕ್, ಅಂದ್ರೆ ಸಾಮರ್ಥ್ಯ ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.